Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಮೊದಲನೇ ದಿನ ಹಳದಿ ಸೀರೆನ ನಾನು ಉಟ್ಕೊಂಡಿದ್ದೀನಿ. ನೀವು ಕೂಡ ವಿಡಿಯೋ ನೋಡ್ತಾ ಇರ್ತೀರಿ. ಯಾವ್ಯಾವ ಬಣ್ಣ ಯಾವ್ಯಾವ ದಿನ ಪೂಜೆ ಬಗ್ಗೆ ಎಲ್ಲದೂ ನಾನು ಆಲ್ರೆಡಿ ಒಂದು vlog ಮಾಡಿ ಹಾಕಿರೋದ್ರಿಂದ ಈಗ ಮತ್ತೆ ಅದ್ರ ವಿಷಯಕ್ಕೆ ಹೋಗಲ್ಲ. ಇವತ್ತು ಶೈಲಪುತ್ರಿ ಅಮ್ಮನವರ ಪೂಜೆ ಮಾಡ್ತಾ ನಿಮಗೆ ಹೇಳ್ತೀನಿ. ಹಾಗೆ ನಮ್ಮ ಈವೆಂಟ್ ಇದೆ ಭಾನುವಾರ ಹುಬ್ಬಳ್ಳಿಯಲ್ಲಿದೆ, ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೂ 3000 ಮಠದಲ್ಲಿ. ನಾವು ಅದರ ವಿಷಯದಲ್ಲಿ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಇವತ್ತು ಕೂಡ ಪ್ರೆಸ್ ಮೀಟ್ ಅಂತ ಹುಬ್ಬಳ್ಳಿ ತನಕ ಹೋಗೋಕೆ ಮೀನ್ಸ್ ಅದೇನೋ ಆಯಿತು ಬಿಡಿ. ಹೀಗೆ ನಮ್ಮದು ಪ್ರತಿದಿನ ಕೆಲಸ ಗಡಿ ಬಿಡಿ ನಡೀತಾನೆ ಇದೆ. ಅದ್ರ ನಡುವೆ ಹಬ್ಬಗಳನ್ನು ಆಚರಿಸ್ಬೇಕು. ಬನ್ನಿ, ಇವತ್ತಿನ ಪೂಜೆ ಹೇಗಾಗತ್ತೆ ಏನು ಎತ್ತ ನಿಮಗೂ ತೋರಿಸ್ತೀನಿ. ಸಿಂಪಲಾಗಿ ನೈವೇದ್ಯ ಮಾಡ್ತೀನಿ, ಯಾಕಂದ್ರೆ ನಾವು ಊರಿಂದ ಬಂದಿದ್ದೆ ಮಧ್ಯಾಹ್ನದ ಮೇಲೆ. ಬಂದು ಎಲ್ಲ ಜೋಡಿಸ್ಕೊಂಡು ಮತ್ತೆ ಇವಾಗ ಸ್ನಾನ ಪೂಜೆ ಹೊಸ್ತಲ ಪೂಜೆ ಎಲ್ಲ ಆಗಬೇಕು. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ.
ನವರಾತ್ರಿ ಅಂತ ಹೇಳೋ ಒಂದು ಇದ್ರ ಪ್ರಕಾರನೇ 9 ದಿನ ನವದುರ್ಗೆಯರನ್ನು ನಾವು ಆರಾಧನೆ ಮಾಡ್ತೀವಿ. ನವದುರ್ಗೆಯರನ್ನ ಕೂರಿಸಿ ಪೂಜೆ ಮಾಡೋ ಮನೆಯಲ್ಲಿ ಪೂಜೆ ಮಾಡ್ತಾರೆ, ಇಲ್ಲ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡೋದಿದೆ. ನಿಮಗೂ ಕೂಡ ನಿಮ್ಮ ಮನೆ ನಿಮ್ಮ ಮನೆತನ ಎಲ್ಲ ಒಳ್ಳೆಯದಾಗಬೇಕು ಅಂತ ಅಂದಾಗ ನೀವು ಪ್ರತಿ ಸಂಜೆ ಮನೇಲಿ ಹೊಸ್ತಿಲು ತೊಳೆದು ಪೂಜೆ ಮಾಡಿ ದೀಪ ಹಚ್ಚಿಟ್ಟು ದೇವ್ರ ಪೂಜೆ ಮಾಡಿ. ನೀವು ಆ ದುರ್ಗಾದೇವಿನ ಕೂರಿಸ್ಲೇಬೇಕು ಅಂತಿಲ್ಲ. ನಾನು ಕಳಸ ಸ್ಥಾಪನೆ ಮಾಡ್ತೀನಿ, ಆ ತಾಯಿಯ ಹೆಸರು ಹೇಳ್ಬಿಟ್ಟು ಕಳಸ ಸ್ಥಾಪನೆ ಮಾಡ್ತೀನಿ. ಏನಂದರೆ ಯಾರು ಮನೇಲಿ ಇದನ್ನು ಮಾಡ್ಕೊಂಡು ಬರ್ತೀರೋ ನೀವು ಆ ಪಾಸಿಟಿವಿಟಿನ ಫೀಲ್ ಮಾಡ್ತೀರಾ. ಪ್ರತಿ ಸಂಜೆ ಮನೇನ ಗುಡಿಸಿ ಸಾರಿಸಿ ಆ ಬಾಗಿಲು ಹೊಸ್ತಿಲು ಪೂಜೆ ಮಾಡಿಕೊಂಡು ಮನೇಲಿ ಪೂಜೆ ಮಾಡಿದಾಗ ಆ ಅನುಭವ ಇದೆಯಾ, ಸಿಗೋ ಅನುಭವ ನಿಜವಾಗ್ಲೂ ಮಾಡಿ ನೋಡಿ. ಒಂದೇ ಒಂದು ದಿನ ಮಾಡಿದ್ರು ನಿಮಗೆ ಗೊತ್ತಾಗತ್ತೆ ಆ ಪಾಸಿಟಿವಿಟಿ ಏನು ಅಂತ. ಸೊ ನಾನು ಇಲ್ಲಿ ಹೊಸ್ತಿಲು ಪೂಜೆ ಮಾಡ್ತಾಯಿದ್ದೀನಿ. ಹೊಸ್ತಿಲೆಲ್ಲ ತೊಳೆದ್ಬಿಟ್ಟು, ಅಂದರೆ ಬೆಳಗ್ಗೆ ಮಾಡಲ್ವಾ ಅಂತ ಕೇಳಿಬಿಡಿ, ಬೆಳಗ್ಗೆನೂ ಮಾಡಬೇಕು. ನಾರ್ಮಲಾಗಿ ಪ್ರತಿನಿತ್ಯ ಪೂಜೆ ಮಾಡೋ ರೀತಿಯಲ್ಲೇ ಬೆಳಗ್ಗೆ ಸ್ನಾನ ಪೂಜೆ ಮಾಡಿ, ಸಂಜೆ ವಿಶೇಷವಾಗಿ ಪೂಜೆ ಅಂದರೆ ನೈವೇದ್ಯ ಮಾಡಿಕೊಂಡು, ಬೆಳಗ್ಗೆ ಆದರೆ ಒಂದೆರಡು ಬಾಳೆಹಣ್ಣು ನೈವೇದ್ಯ ಮಾಡಿ ಪೂಜೆ ಮುಗಿಸ್ಬಿಡ್ತೀನಿ. ಸಂಜೆ ಅವತ್ತು ಏನು ಬೇಕೋ ಅದನ್ನು ನೈವೇದ್ಯ ಮಾಡಿಕೊಂಡು ನಾನು ಪೂಜೆ ಮಾಡಬೇಕಾಗತ್ತೆ. ಇವತ್ತು ಹುಬ್ಳಿಗೆ ಹೋದ್ವಿ, ಹೋಗಿ ಬರೋ ಒಂದು ಕೆಲಸ ಇದ್ದಿದ್ದರಿಂದ ಗಡಿಬಿಡಿ ಬಂದಿದ್ದು ಲೇಟು, ಬಂದ ಮೇಲೆ ಸಂಜೆ ಪೂಜೆ ನೈವೇದ್ಯ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗ್ತಾಯಿತ್ತು. ಆ ರೀತಿ ಒಂದು ಇದರಲ್ಲೇ ಗಡಿಬಿಡಿಲೇ, ಬಟ್ ಬಿಡಬಾರ್ದು ನಾನು ಈ ಪೂಜೆನ ಅಂತ ಮಾಡ್ತಾಯಿದ್ದೀನಿ.
ಕೆಲವು ಮನೇಲಿ 9 ದಿನವೂ ಗೊಂಬೆನ ಕೂರಿಸ್ತಾರೆ, ಅದಂತೂ ಇನ್ನೂ ನೋಡ್ಲಿಕ್ಕೆ ಚಂದ. ನಮ್ಮ ಮನೇಲಿ ಆ ಪದ್ಧತಿ ಇಲ್ಲ. ಅಂದರೆ ನಮ್ಮ ಮನೆಯವರ ಫ್ಯಾಮಿಲಿಯಲ್ಲಿ ಹಿರಿಯರು ಯಾರೋ ಕೂರಿಸ್ತಾ ಇದ್ರಂತೆ, ಇಲ್ಲ ಅಂತಲ್ಲ. ಬಟ್ ನಮ್ಮ ಅತ್ತೆ ಎಲ್ಲ ಏನೂ ಮಾಡೇ ಇಲ್ಲ, ನನಗದು ಗೊತ್ತೂ ಇಲ್ಲ. ಅಮ್ಮನ ಮನೇಲಂತೂ ಗೊಂಬೆ ಕೂರಿಸೋದು ಪದ್ಧತಿ ಇಲ್ಲ. ಬಟ್ ಪ್ರತಿ ಹಬ್ಬನೂ ತುಂಬ ವಿಶೇಷವಾಗಿ ತುಂಬ ಸಂಭ್ರಮದಿಂದ ನಾನು ಎಲ್ಲಿದ್ದರೂ, ತವ್ರ ಮನೇಲಿದ್ದರು ಗಂಡನ ಮನೇಲಿದ್ದರು ನಾನು ಆಚರಣೆ ಮಾಡಿದ್ದೀನಿ. ಯಾಕೆಂದರೆ ನನಗೆ ತುಂಬ ಪ್ರೀತಿ ರಂಗೋಲಿಗಳು, ಅಲಂಕಾರ, ದೇವ್ರ ಪೂಜೆ, ಹೂವು ಇದೆಲ್ಲ ತುಂಬ ಪ್ರೀತಿ. ಹಾಗಾಗಿ ನಾನು ತುಂಬ ವಿಶೇಷವಾಗಿ ಅದೆಲ್ಲ ಮಾಡ್ತಾಯಿದ್ದೆ. ಈಗಲೂ ಕೂಡ ನಂಗೆ ಅದನ್ನು ಏನೋ ಒಂದು ತುಂಬ ಅಂದರೆ ತುಂಬ ಖುಷಿ, ನಂಗೆ ಆಚರಣೆ ಮಾಡಬೇಕು,
ಅದೇನೋ ಗೊತ್ತಿಲ್ಲ, <laughs> ನನ್ನ ನೇಚರ್ ಹಾಗೇನೆ. ಎಷ್ಟು ಕಷ್ಟ, ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಇಷ್ಟೊತ್ತಲ್ಲಿ ಮನೆಗೆ ಹೋಗಿ ಅಂದರೆ ನಾವು ಬಂದಾಗೇ 3-4 ಗಂಟೆ, ಈಗ ನೀನು ಮತ್ತೆ ಸ್ನಾನ ಪೂಜೆ ಮಾಡ್ಕೊಳಕ್ಕಾಗತ್ತಾ, ರಾತ್ರಿಗೆ ಅಡುಗೆ ಮಾಡಬೇಕು, ಮತ್ತು ಊಟಕ್ಕೆ ಎಲ್ಲ ಮುಗಿಸ್ತೀಯ ಅಂದರೆ ಹೆಂಗೋ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂತ. ಅದರಲ್ಲೂ ಇವತ್ತು vlog ಹಾಕೋಕ್ಕೆ ಲೇಟ್ ಆಗ್ತಾಯಿದೆ ಅಂದರೆ ಬೆಳಗ್ಗೆ ಎದ್ದು ತಿಂಡಿಗಳ ಕೆಲಸ ಎಲ್ಲ ಮುಗಿಸಿ ನಮ್ಮ ಮನೆಯವ್ರಿಗೆ ತಿಂಡಿ ಎಲ್ಲ ಕೊಟ್ಟು ಕಳಿಸಿದ ಮೇಲೆ ನಾನು ಎಡಿಟಿಂಗ್ ಮಾಡ್ತಾ ಕೂತಿರೋದು. ಹೀಗಾಗಿ ಆಮೇಲೆ ಬೆಳಗ್ಗೆ ನಂಗೆ ಪೂಜೆ ಆಗಿಬಿಡ್ಬೇಕು, ಇದೆಲ್ಲ ಮುಗಿಸ್ಕೊಂಡು ನಾನು ಕೂತ್ಕೊಳ್ಳೋಕ್ಕೆ 10 ಗಂಟೆ ಆಗುತ್ತೆ. 10 ಗಂಟೆಗೆ ಎಡಿಟಿಂಗ್ ಕೂತ್ಕೊಂಡ್ರೆ ನೀವೇ ಯೋಚನೆ ಮಾಡಿ ಸ್ವಲ್ಪ ಲೇಟ್ ಆಗುತ್ತೆ. ಕೆಲವೊಂದು ದಿನ ಹೆಚ್ಚು ಕಡಿಮೆ ಆದಾಗ ನೀವು ಕ್ಷಮಿಸ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ಶನಿವಾರ ನಾವು ಇಲ್ಲಿಂದ ಹುಬ್ಳಿಗೆ ಹೊರಡ್ತೀವಿ. ಯಾಕಂದರೆ ಈವೆಂಟಿಗೆಲ್ಲ ಆರ್ಗನೈಸ್ ಮಾಡ್ಕೋಬೇಕು, ಶಾಮಿಯಾನ ಹಾಕಿಸ್ಬೇಕು, ಎಲ್ಲರೂ ಬರ್ತಾರೆ ನಮ್ಮ ಸ್ಟಾಲ್ ಹಾಕೋರು, ಅವ್ರನ್ನೆಲ್ಲರನ್ನೂ ಮಾತಾಡಿಸ್ಬಿಟ್ಟು ನಾವು ಅವತ್ತು ಪೂರ್ತಿ ಬ್ಯುಸಿ. ಇನ್ನು ಬೆಳಗ್ಗೆ ಬಂದು ನಿಂತ್ಕೊಂಡ್ರೆ ರಾತ್ರಿ ತನಕನೂ ನಮ್ಗೆ ಹೊತ್ತೋಗಿದ್ದು ಗೊತ್ತಾಗಲ್ಲ, ಆ ರೀತಿ ಅವತ್ತು ಈವೆಂಟ್ ಆಗುತ್ತೆ. ನಿಮ್ಮೆಲ್ಲರನ್ನೂ ನೋಡೋ ಒಂದು ಸಂತೋಷನೇ ಬೇರೆ, ಸಂಭ್ರಮನೇ ಬೇರೆ. ಹಾಗೆ ಏನೂ ಇಲ್ಲ, ಮಧ್ಯದಲ್ಲಿ ಒಂದು 10 ನಿಮಿಷ ನನಗೆ ಊಟಕ್ಕೊಂದು ಬ್ರೇಕ್ ಕೊಟ್ಟರೆ ಸಾಕು ಅಷ್ಟೇ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು. ಯಾಕಂದರೆ ಹೋದ್ಸರಿ ಮಲ್ಲೇಶ್ವರಮಲ್ಲಿ ನಾನು ಊಟಕ್ಕೆ ಹೊರಟಿದ್ದೆ, ಯಾರೋ ಬಂದರು, ಕೆಳಗಡೆ ಸಿಕ್ಕರು, ಅಡ್ಡದಲ್ಲಿ ಅಡ್ಡ ಹಾಕಿ ಮ್ಯಾಮ್ ಫೋಟೋ ಅಂದರು. ನಾನು ಮ್ಯಾಮ್ ತುಂಬ ಹಸಿವಾಗ್ತಿದೆ, ಒಂಚೂರು ಊಟ ಮಾಡ್ಕೊಂಬರ್ತೀನಿ ಅಂದೆ. ಅದನ್ನು ಅವ್ರು ಕಮೆಂಟ್ ಹಾಕಿದ್ದಾರೆ, ಇದು ಒಂದು ಫೋಟೋನ ತೆಗೆಸ್ಕೊಳ್ಳಿಲ್ಲ ಅಹಂಕಾರ ಅಂತೆಲ್ಲ ಹಾಕಿದ್ದಾರೆ. ಅದೇನಾಗತ್ತೆ ಅಂದರೆ,
ಬೆಳಗ್ಗೆ 7:30ಗೆ ನಾವು ನಿಂತಿರ್ತೀನಿ ಅಲ್ಲಿ ಸ್ಟೇಜ್ ಮೇಲೆ. ದೀಪ ಬೆಳಗಿಸೋದ್ರಿಂದ ಹಿಡಿದು 7:30ಗೆ ನಿಂತ್ಕೋಬೇಕಾಗತ್ತೆ. 7:30 ಒಳಗಡೆ ನಾವೇನಾದ್ರು ಒಂಚೂರು ತಿಂದ್ಕೊಂಡು ನಿಂತಿದ್ರೆ ಓಕೆ. ಮಧ್ಯಾಹ್ನ 2 ಗಂಟೆ ಅಷ್ಟರಲ್ಲಿ ನಿಜವಾಗ್ಲೂ ಕಣ್ಣೆಲ್ಲ ಕತ್ಲಾಗ್ತಾ ಇರುತ್ತೆ, ಅಷ್ಟು ಹಸಿವಾಗಿರುತ್ತೆ. ಒಂದು 10 ನಿಮಿಷ ಅಷ್ಟೇ, ನಾನು ಒಂಚೂರು ಏನಾದ್ರು ತಿಂದ್ಕೊಂಡ್ರೆ ಆಗತ್ತೆ ಅಂತ. ಈ ಥರ ಪರಿಸ್ಥಿತಿ ಹೇಗಾಗಿರುತ್ತೆ ಅಂದರೆ ನಂಗೆ ಊಟಕ್ಕೊಂದು ಬ್ರೇಕ್ ಸಿಗಲ್ಲ. ಬೇಜಾರಾಗಬೇಡಿ ಅಷ್ಟೇ ನಾನು ನಿಮ್ಗೆ ಹೇಳೋದು. ಎಲ್ಲರನ್ನೂ ಮಾತಾಡಿಸ್ಬೇಕು, ಎಲ್ಲರನ್ನೂ ನೋಡಬೇಕು. ಎಷ್ಟೋ ಮುಖಗಳು ಇವಾಗ ಚಿರಪರಿಚಿತ, ಎಲ್ಲರೂ ನೆನ್ಪಿಟ್ಕೊಂಡಿದ್ದೀನಿ. ಈಗ ಬ್ಯಾಂಗ್ಳೂರ್ ಇವೆಂಟ್ಗೆ ಹೋದರೆ ಅವ್ರು ಯಾಕೆ ಬಂದಿಲ್ಲ, ಇವ್ರು ಯಾಕೆ ಬಂದಿಲ್ಲ ಅನ್ನೋಷ್ಟು ನನಗೆ ಎಲ್ಲರೂ ಪರಿಚಯ ಆಗಿಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ರಸಾಯನ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ಲ ಇವತ್ತು ಅವಸರ, ಹಾಗಾಗಿ ಸ್ವಲ್ಪ ರಸಾಯನ ಮಾಡಿಬಿಡೋಣ ಅಂದ್ಕೊಂಡು ರಸಾಯನ ಮಾಡ್ತಾಯಿದ್ದೀನಿ. ಅದಕ್ಕೆ 2 ಬಾಳೆಹಣ್ಣನ್ನ ಹೆಚ್ಚಿಟ್ಕೊಂಡು ಅದಕ್ಕೆ ಜೇನುತುಪ್ಪ, ಸಕ್ಕರೆ, ತುಪ್ಪ, ಹಾಲು ಎಲ್ಲ ಹಾಕ್ಬಿಟ್ಟು ರಸಾಯನ ಮಾಡ್ತಿದ್ದೀನಿ. ಅದು ನಾ ಹೇಳ್ದಾಗೆ ನೈವೇದ್ಯನ ಇದನ್ನೇ ಅದನ್ನೇ ಅಂತ ತಲೆ ಕೆಡಿಸ್ಕೋಬೇಡಿ. ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಉಪ್ಪು ಹುಳಿ ಖಾರ ಇರುವಂಥ ಯಾವ ಅಡುಗೆನಾದರೂ ಮಾಡ್ಬೋದು. ಮಹಾತಾಯಿಗೆ ತುಂಬ ಇಷ್ಟ. ಹಾಗೆ ಬೆಲ್ಲದ ಅನ್ನಗಳು, ಸಕ್ಕರೆ ಪೊಂಗಲು. ನಿನ್ನೆ ಹೇಳಿದರು ಯಾರೋ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಕಲ್ಲು ಸಕ್ಕರೆನ ಕುಟ್ಟಿ ಪೊಂಗಲ್ ಮಾಡಿ ತುಂಬ ಟೇಸ್ಟ್ ಆಗುತ್ತೆ ಅಂತ. ಡೆಫಿನೆಟ್ಲಿ ಇದು ಫ್ರೆಶ್ ಆನ್ ಜೇನುತುಪ್ಪ. ಇನ್ನೇನು ಈವೆಂಟ್ ಬಂತು, ಧೈರ್ಯ ಬರ್ತಾ ಇದೆ. ಯಾಕಂದರೆ ಸ್ವಲ್ಪ ಉಳಿದಿತ್ತು, ನನಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ, ಬೇರೆ ಏನೂ ಸೆಟ್ ಆಗಲ್ಲ. ಫ್ರೆಶ್ ಆನ್ ಜೇನುತುಪ್ಪ, ಹಾಗೆ ಬೆಲ್ಲ, ನಾವೇನು ತೊಗೊಳ್ತೀವಲ್ಲ ಪ್ರತಿ ಮಂತ್ಲಿ ಗ್ರಾಸರೀಸು, ಈವೆಂಟಲ್ಲೇ ನಾನು ಕೂಡ
ಮನೆಗೆ ಬೇಕಾಗಿರೋ ರೇಷನ್ನ ತರಿಸ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ನಾವು ಬೆಂಗ್ಳೂರಿಗೆ ಹೋದಾಗ ಶಾಪಿಂಗ್ ಅಲ್ಲ, ಬೆಂಗಳೂರಲ್ಲಿ ಹೋದಾಗ ನಮಗೊಂಚೂರು ಎದಕ್ಕೂ ಪುರ್ಸೊತ್ತು ಸಿಗಲ್ಲ. ಯಾಕಂದರೆ ಪ್ರತಿ ಸಲ ಒಬ್ಬರಲ್ಲ ಒಬ್ರಿಗೆ ಪ್ರಾಮಿಸ್ ಮಾಡಿರ್ತೀನಿ, ಬರ್ತೀನಿ ಮನೆಗೆ, ಪ್ರಮೋಷನ್ ಮಾಡಿಕೊಡ್ತೀನಿ ಅಂತ. ಈ ಥರ ಆಗ್ತಾಯಿದೆ. ಇನ್ ಬಿಟ್ವೀನ್ ನಿಜ ಹೇಳಬೇಕು ಅಂದರೆ ನಮ್ಮ ಮನೆ ಕೆಲಸ ಫುಲ್ ಫ್ಲೆಡ್ಜಲ್ಲಿ ನಡೀತಾ ಇದೆ. ಆದರೆ ಅಲ್ಲಿ ಅಟೆನ್ಷನ್ ಕೊಡೋಕ್ಕೆ ಸಮಯ ಸಾಕಾಗ್ತಾ ಇಲ್ಲ. ನಮ್ಮ ಮನೆಯವರು ನಾನು ಇಬ್ಬರು ಇರಬೇಕು. ಯಾರೇ ಒಬ್ಬರು ಡಿಸೈನರೋ, ಯಾರೋ ಒಬ್ಬರು ಆಟೋಮೇಷನ್ ವರ್ಕ್ ಮಾಡೋರೋ ಯಾರೋ ಬರ್ತಾರೆ ಅಂತಂದರೆ ನಾವಿಬ್ಬರು ಅಲ್ಲಿ ನಿಂತ್ಕೋಬೇಕಾಗತ್ತೆ. ಯಾಕಂದರೆ ನನಗೇನು ಬೇಕು ನಾನು ಹೇಳಬೇಕು, ಅದರಲ್ಲಿ ಏನಾದ್ರು ಚೇಂಜಸ್ ನಮ್ಮ ಮನೆಯವರು ಹೇಳಬೇಕು. ಹಾಗಾಗಿ ನಾವಿಬ್ಬರು ಕೆಲವೊಂದು ಸಮಯ ಮಗನೂ ಬೇಕು ಅಂತ ಹಠ ಮಾಡ್ತೀವಿ. ಯಾಕಂದರೆ ಮೂರು ಜನ ನಮಗೆ ಇಷ್ಟ ಬಂದಾಗೆ ಒಂದು ಮನೆ ಬೇಕಲ್ವ, ಅದಕ್ಕೋಸ್ಕರ ಇದೇ ಒಂದು ನಡೀತಾ ಇದೆ. ಅದರ ನಡುವೆ ಗೆಸ್ಟ್ಗಳು ಬರ್ತಾರೆ, ಆ ಗೆಸ್ಟ್ಗಳನ್ನ ನಾನು ಕಂಡು ಕಳಿಸ್ಬೇಕು, ಹೊಸ ಮನೆ ಹತ್ರ ಹೋಗಿ ಕೆಲಸಗಳು ನೋಡ್ಕೊಂಬರ್ಬೇಕು, ಮಧ್ಯದಲ್ಲಿ ವ್ಲಾಗ್ಸ್ ಶೂಟ್ ಮಾಡು, ಎಡಿಟಿಂಗ್ ಮಾಡು, ಆಮೇಲೆ ಹಬ್ಬ ಹರಿದಿನ ಬಂದರು ಅಂತೂ ಮುಗ್ದೇ ಹೋಯಿತು. ಇದೆಲ್ಲದಕ್ಕೂ ಸಮಯ ಆಗ್ತಾ ಇಲ್ಲ ನನಗೆ. 24 ತಾಸಿಗಿಂತ ಇನ್ನೊಂದೆರಡು ತಾಸು ಜಾಸ್ತಿ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತಲ್ವ ಅನ್ನೋ ಮಟ್ಟಕ್ಕೆ ನಾನು ಆಗ್ಬಿಟ್ಟಿದ್ದೀನಿ. ಬಹುಶಃ ನನ್ನ ಒಂದು ಇದು ಅರ್ಥ ಆಗುತ್ತೆ. ಇದು ಯಾವುದು ರಿಗ್ರೆಟ್ ಇಲ್ಲ, ಯಾವುದ್ರ ಬಗ್ಗೆನೂ ನನಗೆ ಬೇಜಾರಿಲ್ಲ. ಅಯ್ಯೋ ಹಿಂಗಾಯ್ತಲ್ಲ ಅಂತ ನಾನು ಅಪ್ಪಿ ತಪ್ಪಿನೂ ಅಂದ್ಕೊಳ್ತಾ ಇಲ್ಲ. ನಾನು ಕೇಳೋದು ದೇವರಿಗೆ, ದೇವರು ಇನ್ನೊಂದೆರಡು ಗಂಟೆ ಜಾಸ್ತಿ ಕೊಟ್ಬಿಡು, ನನಗೆ ಎಲ್ಲ ಕೆಲಸ ಮುಗ್ದೋಗುತ್ತೆ ಅಷ್ಟರಲ್ಲಿ ಅಂತ ಅಷ್ಟೇ ನಾನು ಕೇಳ್ಕೊಳ್ತೀನಿ. ಎನರ್ಜಿ ವೈಸ್ ನೋಡಿಕೊಂಡ್ರೆ ನಮ್ಮ ಪ್ರಜ್ವಲ್ ಸರ್ ಹತ್ರ ನಾನು ಗೋ ಗೆಟ್ ಫಿಟಲ್ಲಿ ನಾನು ತೊಗೊಂಡಾಗಿಂದ ನಾನು ಮೀನ್ಸ್ ಅದಕ್ಕೆ ಅದರಲ್ಲಿ ನಾನು ಜಾಯ್ನ್ ಆದಾಗಿಂದನೂ ಆ ಪ್ರೋಗ್ರಾಮಲ್ಲಿ ನನಗೆ ನಿಜವಾಗ್ಲೂ ಎನರ್ಜಿ ಲೆವೆಲ್ಸ್ ಜಾಸ್ತಿ ಆಗಿದೆ. ಸರ್ಗೆ ನಾನು ಮೊನ್ನೆ ಒಂದು ಮೆಸೇಜ್ ಹಾಕಿದ್ದೆ, ಸರ್ ನನ್ನಷ್ಟು ಇರ್ರೆಗ್ಯುಲರ್ ಸ್ಟೂಡೆಂಟೇ ನಿಮಗಿಲ್ಲ ಅನಿಸುತ್ತೆ ಅಂತ. ಅಂದರೆ ಅಪ್ಡೇಟ್ ಮಾಡೋಕ್ಕೂ ನನಗೆ ಎಚ್ಚರ ಇರಲ್ಲ, ಅಷ್ಟು ಸುಸ್ತಾಗಿ ಮಲಗಿಬಿಟ್ಟಿರ್ತೀನಿ ರಾತ್ರಿ. ಪ್ರತಿನಿತ್ಯ ಅವ್ರಿಗೆ ಅಪ್ಡೇಟ್ ಮಾಡಬೇಕು ಡಿನ್ನರ್ ಆದಮೇಲೆ, ಬಟ್ ನಂಗೆ ಅದಕ್ಕೆ ಟೈಮು ಇರಲ್ಲ, ಗೊತ್ತೇ ಇರಲ್ಲ ನನಗೆ, ಹಂಗಾಗ್ಬಿಟ್ಟಿರುತ್ತೆ. ಬಟ್ ಸರ್ ಹೇಳ್ತಾಯಿದ್ರು, ಇಲ್ಲ ಪ್ರಜ್ವಲ್ ಸರ್ ಅವರ ಅಮ್ಮ, ಅವ್ರ ತಾಯಿ ನನ್ನ ಸಬ್ಸ್ಕ್ರೈಬರು, ಇಲ್ಲ ಮೇಡಮ್ ಮಮ್ಮಿ ಹೇಳ್ತಾ ಇರ್ತಾರೆ ನೀವು ಇವತ್ತು ಅಲ್ಲಿದ್ರಿ ಇಲ್ಲಿದ್ರಿ ಅಂತ ಡೈಲಿ ಅಪ್ಡೇಟ್ ಕೊಡ್ತಾರೆ, ನನಗೆ ಅರ್ಥ ಆಗುತ್ತೆ ನಿಮ್ಮ ಪರಿಸ್ಥಿತಿ, ಏನೂ ವರಿ ಮಾಡಬೇಡಿ, ಬಟ್ ಆದಷ್ಟು ಮಿಸ್ ಮಾಡಬೇಡಿ ಅಂತ. ನಿಜವಾಗ್ಲೂ ಒಂದು ಸಲ ನಾವು ಫಿಟ್ನೆಸ್ ಕಡೆಗೆ ಅಡಿಕ್ಟ್ ಆದ್ವಿ ಅಂದರೆ ಅದು ಆಟೋಮೆಟಿಕ್ಲಿ ನಮ್ಮ ಕಾನ್ಷಿಯಸ್ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಗೊತ್ತಾ. ಯಾವ ಜಂಕನ್ನು ಬಾಯಿಗೆ ಹಾಕಲ್ಲ, ಹಾಕೋಕ್ಕೆ ಮುಂಚೆ 10 ಸಲ ಯೋಚನೆ ಮಾಡ್ತೀವಿ ಎಷ್ಟು ಕ್ಯಾಲ್ರಿ ಹೋಗ್ತಾ ಇದೆ ಅಂತ. ಸೊ ಯಾರಿಗೆಲ್ಲ ಫಿಟ್ನೆಸ್ ಬೇಕು, ಆರೋಗ್ಯ ಬೇಕು, ಎನರ್ಜಿ ಬೇಕು, ತೆಳ್ಳಗಾಗಬೇಕು, ಇದೆಲ್ಲ ಇತ್ತು ಅಂದರೆ ಇಮ್ಮಿಡಿಯೇಟ್ಲಿ ನೀವು ಗೋ ಗೆಟ್ ಫಿಟ್ಗೆ ಜಾಯ್ನ್ ಆಗಿ. ಇದು ನನ್ನ ಸ್ವಂತ ಅನುಭವದಿಂದ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಸಿಂಪಲಾಗಿ ಒಂದು ಕಳಸನ, ಅಂದರೆ ಒಂದು ಬಿಂದಿಗೆಯಲ್ಲಿ ನೀರನ್ನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಒಂದು ತೆಂಗಿನಕಾಯಿನ ಇಟ್ಟು ಕಳಸ ಸ್ಥಾಪನೆ ಮಾಡಿದ್ದೀನಿ. ದುರ್ಗಾದೇವಿಯ ಹೆಸರನ್ನ ಹೇಳ್ಕೊಂಡು ಕಳಸ ಸ್ಥಾಪನೆ ಮಾಡಿದ್ದೀನಿ. ಅದಕ್ಕೆ ಒಂದು ಅರಿಶಿನದ ಕೊಂಬು, ಯಾವುದೇ ಒಡವೆನೂ ಹಾಕಿಲ್ಲ, ಅರಿಶಿನದ ಕೊಂಬು ಹತ್ತಿಯ ಒಂದು ಹಾರನ ಹಾಕಿಬಿಟ್ಟು ಇವತ್ತು ಅಲಂಕಾರ ಮಾಡಿದ್ದೀನಿ. ಮಾರ್ಕೆಟಿಂದ ತಂದಿದ್ದು ಎಷ್ಟಿತ್ತೋ ಅಷ್ಟೇ ಹೂಗಳನ್ನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸಂಜೆ ಪೂಜೆ, ದಾಸವಾಳ ಬೆಳಗ್ಗೆ ಇಟ್ಟಿದ್ದೆಲ್ಲ ಬತ್ತೋಗಿತ್ತು, ಎಲ್ಲ ಹೂವನ್ನ ತೆಗೆದ್ಬಿಟ್ಟು ಸಂಜೆ ಇವತ್ತು ದೇವಿ ಪ್ರತಿಷ್ಠಾಪನೆ ಮಾಡಿದ್ರಿಂದ ಈಗ ಇದ್ದಂಥ ಹೂಗಳನ್ನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಬೆಳಗ್ಗೆ ನಾನು ಪೂಜೆ ಮಾಡುವಾಗ ಮತ್ತೆ ದಾಸವಾಳದ ಹೂವನ್ನ ಇಟ್ಟು ಪೂಜೆ ಮಾಡೋದು. ಇವತ್ತು ಹಳದಿ ಬಣ್ಣ ಶೈಲಪುತ್ರಿ, ನಾಳೆ ಹಸಿರು ಬಣ್ಣದ ಸೀರೆನ ನೀವೆಲ್ಲ ಧರಿಸ್ಬೇಕಾಗತ್ತೆ.
ಹಾಗೆ ನಿಮ್ಮಲ್ಲಿ ಸಿಗುವಂಥ ಸುತ್ತಮುತ್ತ ಸಿಗುವಂಥ ಒಂದು ಸುಗಂಧ ಭರಿತ ಹೂಗಳನ್ನು ತಂದು ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ನನಗಿನ್ನ ಸಮಯ ಇದೆ, ಹುಬ್ಳಿಗೆ ಹೋಗ್ತಿದ್ದೀನಿ. ಹುಬ್ಳಿಗೆ ಹೋದಾಗ ಒಂದು ದಿನ ಪೂಜೆ ಮಿಸ್ ಆಗುತ್ತೆ. ಅವತ್ತಿನ ದಿನ ನಮ್ಮ ಮನೆಯವರು ಅಂದರೆ ಅವ್ರು ಲೇಟಾಗಿ ಬರ್ತಾಯಿದ್ದಾರೆ, ಅವ್ರು ಮಾಡ್ಕೊಂಡು ಬರ್ತಾರೇನೋ ಅನ್ನೋ ಒಂದು ನಂಬಿಕೆ. ಸೊ ಅಖಂಡ ದೀಪ ಅಂತೂ ಹಾಕ್ತಾಯಿಲ್ಲ. ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ವಂತೆ. ನಾನು ಒಂದು ವರ್ಷ ಹಾಕಿದ್ದೆ. ನಮ್ಮ ಮನೇಲಿ ಎಲ್ಲರೂ ನನಗೆ ಫೋನ್ ಮಾಡಿ ಹೇಳಿದ್ರು, ಯಾಕೆ ಇಲ್ಲದೆ ಇರೋದನ್ನು ಮಾಡ್ತೀಯಾ ಅಂತ. ನಿಜ ಅಲ್ವಾ ಅದು? ನಾನೇನು ನಮ್ಮ ಮನೇಲಿ 9 ಜನ ಸೊಸೆ ಅಂದ್ರಲ್ಲಿ ನಾನು ಚಿಕ್ಕವಳು, ಏನೋ ಗೊತ್ತಿಲ್ಲ ತಪ್ಪಾಗ್ಬಿಟ್ಟಿದೆ ಅಂದ್ಕೊಂಡು ಎಲ್ಲರ ಹತ್ರ ನಾನು ಇಲ್ಲ ಇಲ್ಲ ಮಾಡಲ್ಲ ಆಯಿತು ಅಂತ ಹೇಳಿ ಕೇಳಿಕೊಂಡು, ಹಾಗೆ ಅಕ್ಕ ನನಗೆ ಒಂದು ಬುಕ್ಕನ್ನು ಕೂಡ ಕೊಡಿಸಿದ್ದಾರೆ. ಅಂದರೆ ನನಗೆ ಬುಕ್ ಬೇಕಿತ್ತು ದೇವಿ ಪಾರಾಯಣ ಓದಲಿಕ್ಕೆ. ಆ ಬುಕ್ಕು ನಾನು ನೆಕ್ಸ್ಟ್ vlog ಲ್ಲಿ ತೋರಿಸ್ತೀನಿ. ಲಾಸ್ಟ್ ಇಯರ್ ಕೂಡ ತೋರಿಸಿದ್ದೆ. ಆ ಕಥೆನ ಓದಬೇಕು, 9 ದಿನನೂ ಆ ಕಥೆನ ಓದಿ ಮುಗಿಸ್ಬೇಕು. ತುಂಬ ಒಳ್ಳೆಯದು ಇದೆಲ್ಲ. ಏನೇ ಮಾಡಿ ಏನು ಗೊತ್ತಾ, ಇಲ್ಲಿ ಬೇಕಾಗಿರೋದು ಏನಂದರೆ ಡೆಡಿಕೇಶನ್. ನಾವು ಒಂದು ಮೆಡಿಟೇಷನ್ ರೂಪದಲ್ಲಿ 10 ನಿಮಿಷ ದೇವ್ರ ಮುಂದೆ ಕುತ್ಕೋತೀವಿ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಅದಕ್ಕೆ ನಾವು ದೇವ್ರನ್ನ ಒಂದು ಶ್ರದ್ಧಾ ಭಕ್ತಿಯಿಂದ ನಾವು ಕೂರಿಸಿ ಪೂಜೆ ಮಾಡೋದೇನಕ್ಕೆ ಅಂದರೆ, ಎಲ್ಲ ಮನೆ ಮಂದಿ ಎಲ್ಲ ಒಗ್ಗಟ್ಟಾಗಿ ಕುತ್ಕೊಂಡು ಒಂದು ಮೆಡಿಟೇಷನ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ನಮಗೆ ಈ ಪೂಜೆ ಪುನಸ್ಕಾರಗಳು ಪಾಸಿಟಿವ್ ಎನರ್ಜಿನ ಮನೇಲಿ ತರುತ್ತೆ. ಹಾಗೆ ಈಗ ಪೂಜೆ ಎಲ್ಲ ಮುಗೀತು, ನೈವೇದ್ಯನೂ ಮಾಡಿದೆ. ಮಾಡಿಬಿಟ್ಟು ಗಂಧದ ಕಡ್ಡಿ ಬೆಳಗ್ಗೆ ಆ ತುಪ್ಪದ ಬತ್ತಿನ ಆರತಿ ಮಾಡಿದ್ರೆ ನಂದು ಪೂಜೆ ಮುಗೀತು. ಕೆಂಪಾರತಿ ಕೂಡ ಮಾಡಿಟ್ಟಿದ್ದೀನಿ. ಅದನ್ನು ರಾತ್ರಿ ಮಲಗೋ ಮುಂಚೆ ದೇವಿಗೆ ಒಂದು ಆರತಿ ಮಾಡಿಬಿಟ್ಟು ಆಮೇಲೆ ಅದನ್ನು ನಾವು ತುಳಸಿ ಗಿಡಕ್ಕೆ ಅಥವಾ ಯಾವುದಾದ್ರೂ ಗಿಡಕ್ಕೆ ನಾನು ಹಾಕ್ಬಿಡ್ತೀನಿ ಆ ನೀರನ್ನು. ಹಾಗೆ ದೇವರಿಗೆ ಮಾಡುವಂಥ ಅರಿಶಿನ ಕುಂಕುಮದ ನೀರು, ಅದಕ್ಕೆ ಸುಣ್ಣ ಹಾಕಬೇಡಿ. ಅರಿಶಿನದ ಕುಂಕುಮದ ನೀರನ್ನು ನೀವು ಕಾಲಲ್ಲಿ ತುಳಿಯೋ ಜಾಗದಲ್ಲಿ ಚೆಲ್ಲಬೇಡಿ. ಅದನ್ನು ನೀವು ಆದಷ್ಟು ಗಿಡಗಳಿಗೆ ಹಾಕಿಬಿಡಿ, ಯಾರು ತುಳಿಬಾರ್ದು ಆ ಜಾಗದಲ್ಲಿ ಹಾಕಿ. ಸೊ ಇದು ನನ್ನ ನವರಾತ್ರಿಯ ಪೂಜೆ ಆಗಿತ್ತು. ನಿಮ್ಮೆಲ್ರಿಗೂ ಆ ಮಹಾತಾಯಿ ಒಳ್ಳೇದು ಮಾಡಲಿ, ಒಳ್ಳೆಯ ಆಶೀರ್ವಾದ ಸಿಗಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಆರೋಗ್ಯ ತುಂಬ ಮುಖ್ಯ, ಆರೋಗ್ಯದ ಕಡೆ ಗಮನ ಕೊಡಿ. ಆರೋಗ್ಯ ಒಂದು ಚೆನ್ನಾಗಿದ್ದರೆ ನಾವು ಮುಂದೆ ಏನು ಬೇಕಾದರೂ ಗಳಿಸ್ಬೋದು, ಎಷ್ಟು ಬೇಕಾದರೂ ಗಳಿಸ್ಬೋದು. ಇದು ಸತ್ಯ ಅಲ್ವಾ? ಮನೇಲಿ ನನಗೆ ಹೆಲ್ಪಿಂಗ್ ಹ್ಯಾಂಡ್ ಅಂತ ಯಾರೂ ಸಿಗಲ್ಲ. ಅಂದರೆ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಅಪ್ಪಿ ತಪ್ಪಿ ಇಷ್ಟು ವರ್ಷದಲ್ಲಿ ನನಗೆ ಒಂದು ದಿನಕ್ಕೂ ನಮ್ಮ ಮನೆಯವರು ಮನೆಯಲ್ಲಿ ಶೂಟ್ ಮಾಡ್ಕೊಡಲ್ಲ. ಅವ್ರು ಹೇಳೋದೊಂದೇ, ನನ್ನ ಕೆಲಸ ನಾನು ಬ್ಯುಸಿ ಇದ್ದೀನಿ, ನಾನು ಇದಕ್ಕೆಲ್ಲ ಬರಲ್ಲ, ನೀನು ನನ್ನನ್ನು ನಂಬ್ಕೊಂಡು ಏನಾದರೂ ಮಾಡೋದಾದರೆ ನೀನು ಮಾಡಲೇಬೇಡ ಅಂತಲೇ ನನಗೆ ಮುಂಚಿನ ಕಂಡೀಷನ್ ಮಾಡಿತ್ತು. ಆದರೆ ಪಾಪ ಎಲ್ಲಿಗೆ ಹೋಗಬೇಕಂದ್ರೂ ನನ್ನನ್ನು ಕರ್ಕೊಂಡು ಹೋಗ್ತಾರೆ, ಅಲ್ಲಿ ನನಗೆ ಶೂಟ್ ಮಾಡಲಿಕ್ಕೆ ನನಗೆ ಹೆಲ್ಪ್ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ವಾರದ ತಿಂಗಳಲ್ಲಿ ಒಂದಷ್ಟು ದಿನ ನನಗೆ ಫ್ರೀ ಮಾಡಿಕೊಡ್ತಾರೆ ಅಷ್ಟೇ. ಆ ಸಮಯದಲ್ಲಿ ನಾನು ಕೂಡ ಹೊರಗಡೆ ಅಪಾಯಿಂಟ್ಮೆಂಟ್ ತೊಗೊಳ್ತೀನಿ ಹೋಗೋಕ್ಕೆ ಬರೋಕ್ಕೆ. ಈಗಿರುವಾಗ ನಾನು ಮನೇಲೂ ಕೂಡ ಕಾಡಿಸಲ್ಲ, ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ. ಹಾಗೆ ಪೂಜೆ ಹೇಗಾಗಿದೆ ನೋಡಿ. ಕೆಂಪಾರತಿ ಇನ್ನೂ ಮಾಡಿಲ್ಲ, ಕಳಸದ ದೀಪ ಹಚ್ಚಿಟ್ಟಿದ್ದೀನಿ. ಇದು ದೀಪನ ಈಗ ಪೂಜೆ ಮುಗಿಸಿದ ನಂತರ ನಾನು ಈ ದೀಪನ ಹಚ್ಚಬೇಕಾಗತ್ತೆ. ಏನಂದರೆ ಆರತಿ ಕಳಸ ಎಲ್ಲರ ಮನೇಲಿ ಪದ್ಧತಿ ಇರಲ್ಲ, ಯಾರಿರುತ್ತೋ ಅವ್ರು ಮಾಡಿ. ಹಾಗೆ ನೋಡಿಕೊಂಡು ಯಾರೋ ಏನೋ ಮಾಡಿದ್ರು ಅಂಥೇಳಿ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಮನೇಲಿ ಹಿರಿಯರು ಇರ್ತಾರೆ, ಇಲ್ಲ ನಿಮ್ಮ ರಿಲೇಟಿವ್ಸ್ ಯಾರಾದ್ರು ದೊಡ್ಡವ್ರು ಇರ್ತಾರಲ್ಲ, ಅವ್ರನ್ನ ಕೇಳಿ, ಇದನ್ನು ನಾನು ಮಾಡ್ಬೋದಾ, ಈ ರೀತಿ ಮಾಡಬೇಕಂತ ಇದ್ದೀನಿ ಅಂತ ಕೇಳಿ. ತುಂಬ ಪೂಜೆಗಳು ದೊಡ್ಡವರೇ ಹೇಳ್ಬಿಡ್ತಾರೆ ನಿಮಗೆ, ಒಳ್ಳೇದಾಗತ್ತೆ ಮಾಡಮ್ಮ, ತುಂಬ ಒಳ್ಳೇದಾಗತ್ತೆ ಅಂತ. ಸೊ ಆ ಥರ ಇದ್ದಾಗ ಮಾಡ್ಕೋಬೋದು. ಆದರೆ ಈಗ ನಮ್ಮ ಮನೇಲಿ ಮಾಡದೇ ಇರೋದನ್ನು, ಕೇಳದೇ ಇರೋದನ್ನು ನಾವು ಬಲವಂತಕ್ಕೆ ಏನೋ ಮಾಡ್ಲಿಕ್ಕೆ ಹೋದಾಗ ಕೆಲವೊಂದು ಸಲ ಸರಿ ಅನ್ಸಲ್ಲ, ಮನ್ಸಿಗೆ ಕಿರಿಕಿರಿ ಅನ್ಸುತ್ತೆ. ಅಂಥ ಒಂದು ಸಂದರ್ಭನ ಸೃಷ್ಟಿ ಮಾಡ್ಕೋಬೇಡಿ. ನಿಮಗೆ ಇಷ್ಟ ಇದ್ದರೆ ವಿಚಾರಿಸ್ಕೊಂಡು ಒಂದು ಪೂಜೆ ಪುನಸ್ಕಾರಗಳನ್ನು, ವ್ರತಗಳನ್ನು ಹಿಡ್ಕೊಳ್ಳಿ ಅಂತಲೇ ನಾನು ಹೇಳ್ತೀನಿ. ಹಾಗೆ ನವರಾತ್ರಿ ಪೂಜೆ ಇವತ್ತಿನಂತೂ ಶೂಟ್ ಮಾಡಿ ಹಾಕ್ತೆ. ಸೊ ಶುಕ್ರವಾರದ ಪೂಜೆನ ಶೂಟ್ ಮಾಡಿ ಶನಿವಾರ ಹಾಕೋಕ್ಕೆ ಆದಷ್ಟು 90% ಟ್ರೈ ಮಾಡ್ತೀನಿ. ಸೊ ನನ್ನ ವ್ಲಾಗ್ಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಆ ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಿ. Thank you so much. ಇಲ್ಲಿ ನನ್ನ ಕಿವಿ ಕಟ್ಟಾಗಿತ್ತು, ಸ್ಟಿಚಿಂಗ್ಸ್ ಹಾಕ್ಸಿದ್ದು ನಿಮ್ಮೆಲ್ರಿಗೂ ನಾನು ಹೇಳ್ಕೊಂಡಿದ್ದೆ. ಮತ್ತೆ ಕಿವಿ ಚುಚ್ಕೊಂಡೆ, ಯಾಕಂದರೆ ಪೂರ್ತಿ ಹೋಲ್ ಕ್ಲೋಸ್ ಆಗಿ ಅದು ದಪ್ಪ ಸ್ಟಿಚಿಂಗ್ಸ್ ಆಗಿರೋ ಜಾಗ ಅದು ಗಟ್ಟಿ ಗಂಟು ಥರ ಆಗಿತ್ತು. ಅಲ್ಲಿ ಹೋಗಿ ಒಂದು ಗೋಲ್ಡ್ ಶಾಪ್ಗೆ ಹೋಗಿ ಕಿವಿನ ನಾನು ಮತ್ತೆ <laughs> ಚುಚ್ಚಿಸ್ಕೊಂಡೆ. ಎಷ್ಟು ಪೇನ್ ಆಯಿತು, ಚಿಕ್ಕ ಮಕ್ಕಳಿದಾಗ ಚುಚ್ಚಿರ್ತಾರೆ ಗೊತ್ತಾಗಿರಲ್ಲ. ಸೆಕೆಂಡ್ ಸ್ಟಡ್ ಇತ್ತು ನನ್ನ ಹತ್ರ. ಆ ಸೆಕೆಂಡ್ ಸ್ಟಡ್ಡಿನ ಜಾಗಕ್ಕೆ ನಾನು ಕಿವಿದು ಓಲೆ ಹಾಕ್ಕೊಂಡು ಇಲ್ಲಿ ತನಕ ಹೆಂಗೋ ಮ್ಯಾನೇಜ್ ಮಾಡಿದೆ. ತುಂಬ ಜನ ಹೇಳ್ತಾರೆ ಲಕ್ಷಣವಾಗಿದೆ ಅಂತ, ಬಟ್ ಈಗ ಈ ಪೇನ್ ಅನುಭವಿಸ್ಕೊಂಡು ಹೊಸದು ಒಂದು ಗನ್ ಶಾಟ್ ಮೂಲಕ ಒಂದು ಹಾಕ್ಸ್ಕೊಂಡಿದ್ದೀನಿ. ಅದು ಎಲ್ಲ ಹೀಲಪ್ ಆದಮೇಲೆ ಕಿವಿದು ನಾನು ಹಾಕ್ಕೋಬೋದು.